ಎಂ ಎಲ್ಸಿಯಾಗಿ ಮೂರುವರೆ ವರ್ಷ ಪೂರೈಸಿದ ಸಲೀಂ ಅಹ್ಮದ್ ಮಾಡಿದ್ದೆಷ್ಟು, ಮಾಡಬೇಕಾಗಿರೋದು ಇನ್ನೆಷ್ಟು? ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ರಾಜಕೀಯದಲ್ಲಿ ಸಕ್ಸಸ್ ಆಗೋರು ತುಂಬ ವಿರಳ. ಸಕ್ಸಸ್ ಆದರೂ ಅದನ್ನು ನಿರಂತರ ಉಳಿಸ್ಕೊಂಡು ಹೋಗೋದು ಬಹಳ ಕಷ್ಟಕರ. ಇದು ರಾಜಕೀಯ ನಾಯಕರಾದವರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಇಲ್ಲಿ ಹಣ ಬೇಕು, ಸಾಮರ್ಥ್ಯ ಬೇಕು, ಹಾಗೆ ಅದೃಷ್ಟನೂ ಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ಜಾತಿ ಮುಖ್ಯ ಎನ್ನುವ ಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಹೌದು ವೀಕ್ಷಕರೇ, ಜಾತಿಯ ಮೇಲೆ ಹಣದ ಮೇಲೆ ರಾಜಕೀಯ ಏರಿಳಿತ ಆಗುತ್ತಿರುವುದು ವಿಷಾದನೀಯ. ಈ ಎಲ್ಲ ಸಂಕೋಲೆಗಳನ್ನು ಮೀರಿ ಜನರ ಪ್ರೀತಿ ನಂಬಿಕೆ ಗಳಿಸುವ ನಾಯಕನೇ ಕೊನೆಯವರೆಗೂ ಈ ಪೊಲಿಟಿಕಲ್ನಲ್ಲಿ ಪಾರುಮತ್ಯ ಸಾಧಿಸೋದು. ಇಂತಹ ನಾಯಕರೊಬ್ಬರ ಬಗ್ಗೆ ಇಂದು ಹೇಳೋಕೆ ಅಂತ ನಾವು ಬಂದಿದ್ದೇವೆ. ಇವರು ರಾಜ್ಯ ಹಾಗೂ ಕೇಂದ್ರದ ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಉತ್ತಮ ನಂಟನ್ನು ಹೊಂದಿದ್ದಾರೆ. ದೊಡ್ಡ ದೊಡ್ಡ ಜವಾಬ್ದಾರಿ ಕೂಡ ನಿಭಾಯಿಸಿದ್ದಾರೆ. ಹಾಗೆ ಚುನಾವಣಾ ಪರೀಕ್ಷೆಗಳಿಗೂ ಇಳಿದಿದ್ದಾರೆ. ದುರಂತ ಅಂದರೆ ಇವರಿಗೆ ಗೆಲುವಿಗಿಂತ ಜನರ ಆಶೀರ್ವಾದವೇ ಬಹಳ ದಕ್ಕಿದೆ. ಇದೀಗ ಅದೇ ಜನರೇ ಶ್ರಮಕ್ಕೆ ತಕ್ಕ ಫಲವನ್ನು ಕೊಟ್ಟಿದ್ದಾರೆ. ಧಾರವಾಡ, ಹಾವೇರಿ, ಗದಗ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾಗಿ ಜನರು ಆಶೀರ್ವಾದವನ್ನು ಮಾಡಿದ್ರು. ಇವರು ಒಂಥರ ಮುಗ್ಧ ಮಗುವಿನ ರಾಜಕಾರಣಿ. ಅವರೇ ಎಂ ಎಲ್ ಸಿ ಸಲೀಂ ಅಹ್ಮದ್. ಯಾರು ಎಷ್ಟೇ ನೋವು ಕೊಟ್ಟರು, ಅವಮಾನ ಮಾಡಿದ್ರು, ಕೋಪಿಸಿಕೊಂಡರೂ ಇವರು ಸೈಲೆಂಟ್ ಆಗಿರ್ತಾರೆ. ಹೀಗಾಗಿ ಇವರು ಈ ಭಾಗದ ಕಾಂಗ್ರೆಸ್ ಪಕ್ಷದ ಅಜಾತ ಶತ್ರು ಎಂದು ಕರೆಸ್ಕೊಳ್ತಾರೆ. ಇವ್ರ ಬಗ್ಗೆ ಹೇಳೋಕೆ ವಿಷಯಗಳು ಬಹಳ ಇದ್ದಾವೆ. ಆದರೆ ಎಮ್ ಎಲ್ ಸಿ ಆದ ಬಳಿಕ ಏನು ಮಾಡಿದ್ದಾರೆ, ಇನ್ನೂ ಏನೇನು ಮಾಡಬೇಕು ಅಂತ ನಾವು ನೀವು ನೋಡಲೇಬೇಕು. ಅದಕ್ಕೂ ಮುನ್ನ ಸಲೀಂ ಅಹ್ಮದ್ ಅವರು ಎಮ್ ಎಲ್ ಸಿಯಾಗಿ ಮೂರುವರೆ ವರ್ಷವನ್ನು ಪೂರೈಸಿದ್ದಾರೆ. ಅದರಲ್ಲಿ ಬೇರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷವನ್ನು ಪೂರೈಸಿದ ಈ ಶುಭ ಸಂದರ್ಭದಲ್ಲಿ ಸಲೀಂ ಅಹ್ಮದ್ ಅವ್ರಿಗೆ ನಾವೆಲ್ಲರೂ ಒಂದು ವಿಶ್ ಮಾಡಿಬಿಡೋಣ. Anyway, congratulations Salim Ahmed. ವೀಕ್ಷಕರೇ, ಇದೀಗ ಎಲ್ಲರೂ ಕಾತರದಿಂದ ಕಾಯ್ತಿರುವ ವಿಷಯ ಏನಂದ್ರೆ ಪರಿಷತ್ ಸದಸ್ಯನಾಗಿ ಏನಪ್ಪ ಮಾಡಿದ್ದಾರೆ ಅನ್ನೋದು ಅಲ್ವಾ? ಸೊ ಅದನ್ನು ದಾಖಲೆಗಳ ಸಮೇತ ನಿಮ್ಮ ಮುಂದೆ ನಾವಿಡ್ತೇವೆ ನೋಡಿ. ಶಾಸಕರ ಬಗ್ಗೆ ಹೆಚ್ಚು ಪ್ರಚಾರ, ಒಲವು ಹಾಗೂ ವರ್ಚಸ್ಸು ಇರುವ ಈ ಸಮಯದಲ್ಲಿ ಒಬ್ಬ ಎಮ್ ಎಲ್ ಸಿ ಶಾಸಕರ ಸಮನಾಗಿ ಕೆಲಸ ಮಾಡ್ತಾನೆಂದು ಅದೆಷ್ಟು ಜನರಿಗೆ ಗೊತ್ತೇ ಇಲ್ಲ. ಅವ್ರಿಗೂ ಅನುದಾನ ಬರುತ್ತೆ, ಅವರು ಅಭಿವೃದ್ಧಿ ಕೆಲಸವನ್ನು ಮಾಡಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಾರೆಂಬ ವಿಷಯ ಮುನ್ನೆಲೆಗೆ ಬರೋದೇ ಇಲ್ಲ. ಬಹುತೇಕ ಎಮ್ ಎಲ್ ಸಿಗಳು ಕೆಲಸವೇನೋ ಮಾಡ್ತಾರೆ, ಆದರೆ ಪರಿಣಾಮಕಾರಿಯಾಗಿ ಜನರ ಏಳಿಗೆ ಬಯಸಿ ಕೆಲಸ ಮಾಡೋ ರಾಜಕಾರಣಿಗಳು ಸಿಗುವುದು ಅಪರೂಪ.
ಇಂತಹ ರಾಜಕಾರಣಿ ಸಲೀಂ ಅಹ್ಮದ್ ಈ ಕ್ಷೇತ್ರಕ್ಕೆ ಸಿಕ್ಕಿರುವುದು ಬಹಳ ಖುಷಿ ವಿಚಾರ ಆಗಿದೆ. ಮನೆ ಎನ್ನದೆ, ಆರೋಗ್ಯ ಎನ್ನದೆ ಸದಾ ಪಕ್ಷ ಹಾಗೂ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ದುಡಿಯುತ್ತಿರುವ ಈ ಧೀಮಂತ ನಾಯಕನಿಗೆ ನಾವೆಲ್ಲರೂ ಒಂದು ಸೆಲ್ಯೂಟ್ ಹೇಳಲೇಬೇಕು. ನೀವು ಯಾರ ಬಾಯಲ್ಲಿ ಸಲೀಂ ಅವರ ಬಗ್ಗೆ ಒಂದೇ ಒಂದು ನೆಗೆಟಿವ್ ವಿಷಯ ಕೇಳೋಕ್ಕೂ ಸಾಧ್ಯ ಇಲ್ಲ. ಕಾರಣ, ಯಾರಿಗೂ ವೈಯಕ್ತಿಕವಾಗಿ ಟೀಕಾ ಪ್ರಹಾರವನ್ನು ಮಾಡೋದಿಲ್ಲ. ಅಬ್ಬಬ್ಬ ಅಂದರೆ ವಿರೋಧ ಪಕ್ಷದ ಕೆಲಸ ಮಾಡದಿದ್ದಾಗ ಇದೊಂದು ಭ್ರಮನಿರಸ ಸರ್ಕಾರವೆಂಬ ಮಾತುಗಳನ್ನಾಡಬಹುದೇ ಹೊರತು ಎಲ್ಲೂ ದರ್ಪ ತೋರಿ ಮಾತನಾಡಿದವರಲ್ಲ. ಅಷ್ಟಕ್ಕೂ ಎಂ ಎಲ್ ಸಿಯಾಗಿ ಸಲೀಂ ಅಹ್ಮದ್ ಹಾವೇರಿ ಜಿಲ್ಲೆಗೆ, ಧಾರವಾಡ ಜಿಲ್ಲೆಗೆ ಹಾಗೂ ಗದಗ ಜಿಲ್ಲೆಗೆ ಏನು ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಹೇಳ್ತೀವಿ, ಇಲ್ಲಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸಮುದಾಯ ಭವನಗಳಿಗೆ ಅನುದಾನ ಎಪ್ಪತ್ತೇಳು ಲಕ್ಷ, ಶಾಲೆಗಳ ಅಭಿವೃದ್ಧಿಗೆ ಐವತ್ತೊಂಬತ್ತು ಲಕ್ಷ, ಅಂಗನವಾಡಿ, ಗ್ರಾಮ ಪಂಚಾಯತ್ ಕಟ್ಟಡ, ಅಂಗವಿಕಲರಿಗೆ ವಿವಿಧ ಸಮುದಾಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಅರವತ್ತ್ಮೂರು ಪಾಯಿಂಟ್ ಒಂಬತ್ತು ಲಕ್ಷ, ಒಟ್ಟು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಹಣವನ್ನು ಅಭಿವೃದ್ಧಿಗಳಿಗಾಗಿ ಬಳಕೆಯನ್ನು ಮಾಡಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಮುದಾಯ ಭವನಗಳಿಗೆ ನಲವತ್ತ್ಮೂರು ಲಕ್ಷ, ಶಾಲೆಗಳ ಅಭಿವೃದ್ಧಿಗಾಗಿ ಎಪ್ಪತ್ತ್ಮೂರು ಲಕ್ಷ, ಅಂಗನವಾಡಿ, ಗ್ರಾಮ ಪಂಚಾಯತ್ ಕಟ್ಟಡ, ಅಂಗವಿಕಲರಿಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಎಂಬತ್ನಾಲ್ಕು ಲಕ್ಷ, ಒಟ್ಟು ಎರಡು ಕೋಟಿ ಹಣವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬಳಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸಮುದಾಯ ಭವನಗಳಿಗೆ ಎಂಬತ್ತೈದು ಲಕ್ಷ, ಶಾಲೆಗಳ ಅಭಿವೃದ್ಧಿಗೆ ನಲವತ್ತೇಳು ಪಾಯಿಂಟ್ ಐದು ಲಕ್ಷ, ಅಂಗನವಾಡಿ, ಗ್ರಾಮ ಪಂಚಾಯತ್ ಕಟ್ಟಡ, ಅಂಗವಿಕಲರಿಗೆ ವಿವಿಧ ಸಮುದಾಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಅರವತ್ತೇಳು ಪಾಯಿಂಟ್ ಐದು ಲಕ್ಷ, ಒಟ್ಟು ಎರಡು ಕೋಟಿ ಹಣವನ್ನು ಬಳಕೆ ಮಾಡಲಾಗಿದೆ. ಇದುವರೆಗೂ ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರು ಐದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಹಣವನ್ನು ಮೂರು ಜಿಲ್ಲೆಯ ವಿವಿಧ ಕಡೆ ಈ ಮೇಲಿನ ಕಾಮಗಾರಿಗಳಿಗೆ ಹಣವನ್ನು ತಂದು ಕೆಲಸ ಮಾಡಿದ್ದಾರೆ. ನೋಡಿದ್ರಲ್ಲ, ಇದು ಸಲೀಂ ಅಹ್ಮದ್ ಅವರ ಕೆಲಸಗಳು. ಸೈಲೆಂಟಾಗಿ ಅನುದಾನ ತಂದು ಕೆಲಸ ಮಾಡಿದ ಇವರು ಎಂದು ಮಾಧ್ಯಮದ ಮುಂದೆ ಬಂದು ಪ್ರಚಾರವನ್ನು ಬಯಸ್ತವರಲ್ಲ. ಇವರ ಶ್ರಮಕ್ಕೆ ಹಾಗೂ ಪ್ರಯತ್ನಕ್ಕೆ ಮೇಲಿಂದ ಇನ್ನೂ ಸಹಕಾರ ಸಿಕ್ಕರೆ ಶಾಸಕರುಗಳಿಗಿಂತ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗೆ ಮಾಡಬೇಕಾದ ಕೆಲಸಗಳು ಇನ್ನೂ ಇವೆ ಎಂದು ಜನರು ಕೂಡ ಹೇಳ್ತಿದ್ದಾರೆ. ಅವುಗಳು ಏನಂದರೆ, ಅಪಘಾತದಲ್ಲಿ ಮೃತರ ಕುಟುಂಬಕ್ಕೆ ತಕ್ಷಣವೇ ಪರಿಹಾರ ಸಿಗುವಂಥ ಕೆಲಸವನ್ನು ಮಾಡಬೇಕು, ಹೆಚ್ಚು ಹೆಚ್ಚು ಜನಸಂಪರ್ಕ ಸಭೆಗಳನ್ನು ಮಾಡಬೇಕು, ಮೂರು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಮಾತಾಡಿ ಪರಿಹಾರವನ್ನು ಕೊಡಿಸ್ಬೇಕು, ಬೆಳೆ ಪರಿಹಾರ ಹಾಗೂ ಬೆಳೆ ವಿಮೆ ಬಗ್ಗೆ ತಾರತಮ್ಯವನ್ನು ದೂರ ಮಾಡಬೇಕು, ರೈತರಿಗೆ ಅನುಕೂಲವಾಗುವ ಯೋಜನೆಗಳು ಸಮರ್ಪಕವಾಗಿ ಮುಟ್ಟಬೇಕು, ಇರುವ ನಲವತ್ತೆರಡು ಇಲಾಖೆಗಳಿಗೆ ಅಭಿವೃದ್ಧಿ ಹಿನ್ನೆಲೆ ತ್ವರಿತವಾಗಿ ಹಣವನ್ನು ಬಿಡುಗಡೆ ಮಾಡಿಸುವ ಕೆಲಸ ಆಗಬೇಕು. ಹೀಗೆ ಹಲವು ಬೇಡಿಕೆಗಳು ಜನರ ಬಳಿ ಇವೆ. ಇವುಗಳನ್ನು ಮುಂದಿನ ದಿನಗಳಲ್ಲಿ ಮಾಡಲಿ ಅನ್ನೋದು ನಮ್ಮ ಆಶೆಯೂ ಕೂಡ.
ಕಷ್ಟಕ್ಕೆ ಸ್ಪಂದಿಸುವ ಸಹೃದಯಿ ಎಂ ಎಲ್ ಸಿ ಸಲೀಂ ಅಹ್ಮದ್. ಪಕ್ಷ ಸಂಘಟಿಸಿದ್ದಕ್ಕೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯಿಂದ ಸೈ. ಈ ಮೇಲಿನ ಮಾತುಗಳು ಅಕ್ಷರಶಃ ಸತ್ಯ, ಸತ್ಯ, ಸತ್ಯ. ಕಾರಣ, ಸಲೀಂ ಅಹ್ಮದ್ ವಿಧಾನ ಪರಿಷತ್ ಸದಸ್ಯರಾಗಿ ಮೂರುವರೆ ವರ್ಷಗಳಾಗಿವೆ. ಆದರೆ ಅದಕ್ಕೂ ಮುನ್ನ ಜನರ ಜೊತೆ ಇದ್ದು ಅನೇಕ ಚುನಾವಣೆಯನ್ನು ಎದುರಿಸಿದ್ದಾರೆ. ಆದರೆ ಇಲ್ಲಿ ಅವರ ಊಹೆಗೂ ನಿಲುಕದ ಘಟನೆಗಳು ನಡೆದು ಹೋಗಿದ್ದು ಸಾರ್ವಕಾಲಿಕ ಇತಿಹಾಸ. ಇವರೆಷ್ಟು ಸಹೃದಯ ಎಂದು ಹೇಳುವ ಮುನ್ನ ಕೆಲವು ವಿಷಯ ನಿಮಗೆ ನಾವು ಹೇಳಲೇಬೇಕು. ಅವು ಏನಂದ್ರೆ, ಸಲೀಂ ಅಹ್ಮದ್ ತಮ್ಮ ರಾಜಕೀಯ ಜೀವನವನ್ನು ಪಕ್ಷದ ಕಾರ್ಯಕರ್ತನಾಗಿ ಪ್ರಾರಂಭಿಸಿದ್ರು. ರ್ಯಾಲಿಗಳು, ತರಬೇತಿ ಶಿಬಿರಗಳು ಮತ್ತು ಯುವ ಸಮಾವೇಶಗಳನ್ನು ಆಯೋಜಿಸಿದವರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನ ವಿದ್ಯಾರ್ಥಿ ಸಂಘದ ನಾಯಕರಾಗಿ ಆಯ್ಕೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೆಂಗಳೂರು ನಗರ ಎನ್ ಎಸ್ ಯು ಐ ಉಪಾಧ್ಯಕ್ಷರಾಗಿ ಆಯ್ಕೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎನ್ ಎಸ್ ಯು ಐನ ಅಧ್ಯಕ್ಷರಾಗಿ ಮತ್ತು ಅಖಿಲ ಭಾರತ ಕಾಂಗ್ರೆಸ್ನ ಪ್ರಧಾನ ಯುವ ಕಾರ್ಯದರ್ಶಿಯಾಗಿ ಆಯ್ಕೆ. ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲ ಬಾರಿಗೆ ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾಗಿ ಆಯ್ಕೆ. ಎರಡು ಸಾವಿರನೇ ಇಸ್ವಿಯಲ್ಲಿ ಅವರನ್ನು ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ಸರ್ಕಾರಿ ಮುಖ್ಯ ಸಚೇತಕರನ್ನಾಗಿ ನೇಮಕ. ಎರಡು ಸಾವಿರದ ಎರಡರಲ್ಲಿ ಎರಡನೇ ಬಾರಿಗೆ ಎಂ ಎಲ್ ಸಿಯಾಗಿ ಆಯ್ಕೆ. ಎರಡು ಸಾವಿರದ ಹನ್ನೆರಡು ಹದಿನಾಲ್ಕರಲ್ಲಿ ಭಾರತ ಸರ್ಕಾರದ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದ ನೆಹರು ಯುವ ಕೇಂದ್ರ ಸಂಘಟನೆಯ ಮಹಾನಿರ್ದೇಶಕರಾಗಿ ಸೇವೆ. ಸೊ ಇವಿಷ್ಟು ಸಲೀಂ ಅಹ್ಮದ್ ಅವರು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಅತ್ಯಂತ ಬಹುದೊಡ್ಡ ಶಕ್ತಿ ಇರುವ ಹುದ್ದೆ ಇಲ್ಲದಿದ್ದರೂ ಜನರ ಕಷ್ಟಕ್ಕೆ ಕೂಡಲೇ ಸ್ಪಂದಿಸುತ್ತಿದ್ದರು. ಪಕ್ಷದ ಆದೇಶಗಳ ಮೇಲೆ ಹಾಗೂ ವೈಯಕ್ತಿಕವಾಗಿ ಕೈಲಾದಷ್ಟು ಸಹಾಯ ಮಾಡುವ ಹೃದಯವಂತ ಎಂದರೆ ತಪ್ಪಾಗಲಾರ್ದು. ಹೌದು, ಇದನ್ನು ಸುಮಾರು ಮೂವತ್ತು ವರ್ಷಗಳಿಂದಲೇ ರೂಢಿಸಿಕೊಂಡು ಬಂದಿರುವ ಇವರಿಗೆ ದೇವರು ಪರೀಕ್ಷೆಗಳನ್ನು ತಂದೊಡ್ಡಿದ್ದೇ ಹೆಚ್ಚು. ಹೌದು, ಮಾಜಿ ಸಂಸದ ಶಿವಕುಮಾರ್ ಉದಾಸಿ ವಿರುದ್ಧ ಸ್ಪರ್ಧೆ ಮಾಡಿ ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎರಡು ನೂರ ಹತ್ತೊಂಬತ್ತು ಮತಗಳನ್ನು ಪಡೆದು ಸೋತರು. ಆದರೆ ಎರಡನೇ ಬಾರಿಯೂ ಕೂಡ ಮೂರು ಲಕ್ಷ ನಲವತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಮತಗಳನ್ನು ಪಡೆದು ಸಲೀಂ ಅಹ್ಮದ್ ಪರಾಭವವನ್ನು ಹೊಂದಿದರು. ಸೊ ಏನೇ ಪ್ರಯತ್ನ ಮಾಡಿದ್ರೂ ಸಲೀಂ ಅಹ್ಮದ್ಗೆ ಗೆಲುವು ಪಡೆಯಲಿಕ್ಕೆ ಆಗಲಿಲ್ಲ. ಇವರು ಅಲ್ಪಸಂಖ್ಯಾತ ಅಭ್ಯರ್ಥಿಯಾದರೂ ಕೂಡ ಎಲ್ಲ ಸಮುದಾಯದ ಪ್ರಮುಖ ಮುಖಂಡರು ಇವರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಆದರೆ ಒಳಪೆಟ್ಟು ಇವರಿಗೆ ಬಹಳ ಗಾಯ ಮಾಡಿದ್ವು. ಒಂದು ಬಾರಿ ಸೋತ್ರನೇ ಎದ್ದೇಳುವುದು ಕಷ್ಟ. ಹೇಗಿರುವಾಗ ಎರಡೆರಡು ಬಾರಿ ಸೋತರೂ ಎಲ್ಲೂ ದುಃಖಿತನಾಗಲಿಲ್ಲ, ಎಲ್ಲೂ ಅಸಮಾಧಾನ ನೋವನ್ನು ತೋರಿಸ್ಕೊಳ್ಳಿಲ್ಲ.
ಸಂಯಮದಿಂದ ಪರಿಸ್ಥಿತಿಯನ್ನು ಎದುರಿಸಿದ್ರು. ಕೆಲ ಅಭಿಮಾನಿಗಳು ಕಣ್ಣೀರನ್ನು ಹಾಕಿದ್ರು. ಯಾವುದಕ್ಕೂ ಜಗ್ಗದ ಸಲೀಂ ಅಹ್ಮದ್ ಆತ್ಮಸ್ಥೈರ್ಯವನ್ನು ತೆಗೆದುಕೊಂಡು ಮೇಲೆದ್ರು. ಹೋದ ಕಡೆಯಲ್ಲೆಲ್ಲ ನಗು ನಗುತ್ತಾ ಮಾತಾಡಿ ಪಕ್ಷ ಸಂಘಟಿಸಿ ಕಾಂಗ್ರೆಸ್ ಪಕ್ಷವನ್ನು ಹಂತ ಹಂತವಾಗಿ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಹೌದು, ಇದುವೇ ಸಲೀಂ ಅಹ್ಮದ್ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿದ್ದು. ರಾಜ್ಯ ಹಾಗೂ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ಇವರ ಡಿಮ್ಯಾಂಡ್ ಒಪ್ಕೊಂತು. ಸಲೀಂ ಅಹ್ಮದ್ ಹೈಕಮಾಂಡ್ ಜೊತೆ ವರ್ಚಸ್ಸನ್ನು ಕಾಪಾಡಿಕೊಂಡು ಶಹಬಾಸ್ಗಿರಿಯನ್ನು ಪಡೆದು ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧೀಜಿ ಜೊತೆ ಒಡನಾಟ ಹೊಂದಿದ ಪ್ರಭಾವಿ ನಾಯಕರಾಗಿ ಬೆಳೆದ್ರು. ಇದಾದ ಬಳಿಕ ಸಣ್ಣದೋ ದೊಡ್ಡದೋ ಸಲೀಂ ಅಹ್ಮದ್ ಮುಟ್ಟಿದ್ದೆಲ್ಲ ಚಿನ್ನವಾಗ್ತೊಡಗ್ತು. ಅದಕ್ಕೆ ಹೇಳೋದು, ಗುಣ ಸ್ವಭಾವಕ್ಕಿರುವ ಬೆಲೆ ಯಾವುದಕ್ಕೂ ಸಲ್ಲೋಲ್ಲ. ಇದನ್ನು ಮೈರೂಡಿಸಿಕೊಂಡು ಹಿರಿಯರಿಗೆ ಬಾಗಿ ಕಿರಿಯರಿಗೆ ತಲೆದೂಗಿ ಬೆಳೆದ ನಾಯಕ ಈ ಸಲೀಂ ಅಹ್ಮದ್. ಒಟ್ಟಿನಲ್ಲಿ ನಿಸ್ವಾರ್ಥದಿಂದ ಪಕ್ಷದಲ್ಲಿರುವ ಸಲೀಂ ಅಹ್ಮದ್ ಅವ್ರಿಗೆ ಉತ್ತಮ ಅವಕಾಶಗಳು ಸಿಗಲಿ, ಗೂಟದ ಕಾರಲ್ಲಿ ರಾರಾಜಿಸುವಂತಾಗಲಿ ಎಂದು ಅವರ ಅಭಿಮಾನಿಗಳು, ಕಾರ್ಯಕರ್ತರು ದೇವರ ಬಳಿ ಮೊರೆ ಇಡ್ತಿದ್ದಾರೆ. ಇದಕ್ಕೆ ನಾವು ಕೂಡ ಶುಭ ಹಾರೈಸಿ ಸಲೀಂ ಅಹ್ಮದ್ಗೆ ಒಳಿತಾಗಲಿ ಎಂದು ಆಶಯ ಪಡ್ತೇವೆ. SHREE KARNATAKA, ಹಾವೇರಿ.